ನಮಸ್ಕಾರ, ನಾನು ರಮ್ಯಾ ವಿನಯ್. ನನ್ನ ಕವನದ ಶೀರ್ಷಿಕೆ ಖಾರ ದೋಸೆಯೊಂದಿಗೆ ಬೆಂದ ನೆನಪುಗಳು. ನಮ್ಮ ಬಂಧಕ್ಕಿಲ್ಲ ಯಾವುದೇ ಸಿದ್ಧಾಂತ, ನಮ್ಮ ಬಂಧಕ್ಕಿಲ್ಲ ಯಾವುದೇ ಸಿದ್ಧಾಂತ, ವಿಧಿಸಿಲ್ಲ ಯಾವುದೇ ನಿಯಮ ಕಟ್ಟಳೆಗಳನ್ನು. ಹಿಟ್ಟು, ರವೆ, ತರಕಾರಿ, ಸೊಪ್ಪು, ಮೊಸರು, ಉಪ್ಪು, ಇನ್ನೂ ಏನೇನೋ ಪಾತ್ರೆಗೆ ಸುರಿಯಬಹುದು ಇಂದೋ ನಾಳೆಯೋ ಕೆಡಬಹುದಾದ ಎಲ್ಲ ಪದಾರ್ಥಗಳನ್ನು. ಎಲ್ಲವೂ ಹದವಾಗಿ ಬೆರೆತಾಗಲೇ ಹೆಚ್ಚುವುದು ದೋಸೆ ಹಿಟ್ಟಿನ ಅಂದ. ಎಲ್ಲವೂ ಹದವಾಗಿ ಬೆರೆತಾಗಲೇ ಹೆಚ್ಚುವುದು ದೋಸೆ ಹಿಟ್ಟಿನ ಅಂದ. ಕಾವಲಿಯ ಖಾರ ದೋಸೆಯೊಂದಿಗಿದೆ ತೀರಾ ಕಹಿಯಲ್ಲದ ಒಗರು ನೆನಪುಗಳು. ಕಾವಲಿಯ ಖಾರ ದೋಸೆಯೊಂದಿಗಿದೆ ತೀರಾ ಕಹಿಯಲ್ಲದ ಒಗರು ನೆನಪುಗಳು. ಕಾಲದ ಉರಿಯಲ್ಲಿ ಬೆಂದಾಗಲೇ ದೋಸೆಗೂ ರುಚಿ ಹೆಚ್ಚುವುದು. ಕಾಲದ ಉರಿಯಲ್ಲಿ ಬೆಂದಾಗಲೇ ದೋಸೆಗೂ ರುಚಿ ಹೆಚ್ಚುವುದು. ಬದುಕು ಇದಕ್ಕೆ ಹೊರತಾಗಿಲ್ಲ. ಎಲ್ಲ ರೀತಿಯ ಜನರು ಸಿಕ್ಕುವರು ಇಲ್ಲಿ, ಎಲ್ಲ ರೀತಿಯ ಜನರು ಸಿಕ್ಕುವರು ಇಲ್ಲಿ, ಎದೆಯಲ್ಲಿ ತೇವ ಉಳಿಸಿಕೊಂಡಿರುವವರ ಹೊರತಾಗಿ. ದಣಿವಾದಾಗ ಹೆಗಲಿಗೊರಗುವರು, ದಣಿವಾದಾಗ ಹೆಗಲಿಗೊರಗುವರು, ನಾವು ನಗುತ್ತಲೇ ಎಲ್ಲವನ್ನು ಸ್ವೀಕರಿಸುವವರು. ದಕ್ಕಿದ್ದಷ್ಟೇ ಬದುಕು ಎನ್ನುತ್ತ ಮೇಲೊಂದಿಷ್ಟು ಎಣ್ಣೆಯ ಸುರಿದು ಕಾಯಬೇಕು ದೋಸೆ ಪೂರ್ತಿ ಬೇಯುವವರೆಗೂ. ಮೇಲೊಂದಿಷ್ಟು ಎಣ್ಣೆಯ ಸುರಿದು ಕಾಯಬೇಕು ದೋಸೆ ಪೂರ್ತಿ ಬೇಯುವವರೆಗೂ. ಬೆಂದಾಗಲೇ ತಾನೇ ಬದುಕು ಚಂದ. ಸಂಯಮದಿಂದ ಕಾದಷ್ಟು ದೋಸೆ ಹರಿಯುವ ಸಾಧ್ಯತೆ ಕಡಿಮೆ. ಸಂಯಮದಿಂದ ಕಾದಷ್ಟು ದೋಸೆ ಹರಿಯುವ ಸಾಧ್ಯತೆ ಕಡಿಮೆ. ಸಂಬಂಧಗಳು ಕೂಡ. ಧನ್ಯವಾದಗಳು.